ಒಬ್ಬ ವಯಸ್ಕ ವ್ಯಕ್ತಿಯ ದೇಹದಲ್ಲಿ ನಾಲ್ಕರಿಂದ ಐದು ಗ್ರಾಂ ಕಬ್ಬಿಣಾಂಶ ಇರುತ್ತದೆ. ಈ ಕಬ್ಬಿಣವನ್ನು ನಮ್ಮ ದೇಹ ಮಯೋಗ್ಲೋಬಿನ್ ಮತ್ತು ಹಿಮೋಗ್ಲೋಬಿನ್ಗಳನ್ನು ತಯಾರಿಸಲು ಬಳಸುತ್ತದೆ. ನಮ್ಮ ದೇಹದಲ್ಲಿ ಶೇಕಡ ಎಪ್ಪತ್ತರಷ್ಟು ಕಬ್ಬಿಣವು ಈ ಹಿಮೋಗ್ಲೋಬಿನ್ನಲ್ಲಿ ಮತ್ತು ಮಯೋಗ್ಲೋಬಿನ್ನಲ್ಲಿ ಇರುತ್ತದೆ. ಇನ್ನು ಉಳಿದದ್ದು ಫೆರಿಟಿನ್ ಎಂಬ ರಕ್ತದಲ್ಲಿನ ಪ್ರೋಟೀನ್ನಲ್ಲಿ ಸಂಗ್ರಹವಾಗಿರುತ್ತದೆ. ಯಕೃತಿ, ಗುಲ್ಮ, ಸ್ನಾಯು ಅಂಗಾಂಶ ಮತ್ತು ಮೂಳೆ ಮಜ್ಜೆಯಲ್ಲಿ ಸಂಗ್ರಹವಾಗಿರುತ್ತದೆ. ಈ ಫೆರಿಟಿನ್ ಕಬ್ಬಿಣವನ್ನು ಸಂಗ್ರಹಿಸುತ್ತದೆ ಮತ್ತು ಅಗತ್ಯವಿದ್ದಾಗ ಅದನ್ನು ಬಿಡುಗಡೆ ಮಾಡುತ್ತದೆ. ಈ ಹಿಮೋಗ್ಲೋಬಿನು ನಮ್ಮ ದೇಹದಲ್ಲಿ ಪುಪ್ಪುಸಗಳಿಂದ ಆಮ್ಲಜನಕ ತೆಗೆದುಕೊಂಡು ಹೋಗುವ ಕೆಲಸ ಮಾಡುತ್ತೆ ಮತ್ತು ದೇಹದ ಎಲ್ಲ ಅಂಗಾಂಶಗಳಿಗೆ ಹೋಗಿ ಅಲ್ಲಿರುವ ಜೀವಕೋಶಗಳಿಂದ ಕಾರ್ಬನ್ ಡೈಆಕ್ಸೈಡ್ ಪುನಃ ಪುಪ್ಪುಸಗಳಿಗೆ ತರುವ ಕೆಲಸ ಮಾಡುತ್ತೆ. ಈ ಹಿಮೋಗ್ಲೋಬಿನ್ನಲ್ಲಿರ್ತಕ್ಕಂಥ ಹೀಮ್ನಲ್ಲಿ ಕಬ್ಬಿಣಾಂಶ ಇರುತ್ತದೆ. ಇದರಿಂದಲೇ ರಕ್ತಕ್ಕೆ ಕೆಂಪು ಬಣ್ಣ ಮತ್ತು ಆಮ್ಲಜನಕ ತೆಗೆದುಕೊಂಡು ಹೋಗುವ ಶಕ್ತಿ ಬರುವುದು. ಈ ಆಮ್ಲಜನಕ ನಮ್ಮ ಜೀವಕೋಶದಲ್ಲಿನ ಶಕ್ತಿ ಉತ್ಪಾದನಾ ಕೇಂದ್ರವಾಗಿರ್ತಕ್ಕಂಥ ಮೈಟೊಕಾಂಡ್ರಿಯಾ ತಲುಪಿದಾಗ ಈ ಮೈಟೊಕಾಂಡ್ರಿಯಾ ಶಕ್ತಿ ಬಿಡುಗಡೆ ಮಾಡುತ್ತದೆ. ಅದಕ್ಕೆ ಕಬ್ಬಿಣದ ಕೊರತೆ ಆದ್ರೆ ಆಮ್ಲಜನಕ ಈ ಜೀವಕೋಶದಲ್ಲಿನ ಈ ಮೈಟೊಕಾಂಡ್ರಿಯಾವರೆಗೆ ತಲುಪಲ್ಲ, ಶಕ್ತಿ ಸರಿಯಾಗಿ ತಯಾರಾಗಲ್ಲ, ನಮ್ಮಲ್ಲಿ ಸುಸ್ತು, ಆಯಾಸ ಉಂಟಾಗುತ್ತೆ. ಇನ್ನು ಮಯೋಗ್ಲೋಬಿನು ನಮ್ಮ ಸ್ನಾಯುಗಳಿಗೆ ಆಮ್ಲಜನಕ ತರುತ್ತದೆ. ಕಬ್ಬಿಣ ಸ್ನಾಯುಗಳಲ್ಲಿರುವ ಮಯೋಗ್ಲೋಬಿನ್ನ ಮುಖ್ಯ ಅಂಶ. ಅದಕ್ಕೆ ಸ್ನಾಯುಗಳ ಬೆಳವಣಿಗೆಗೆ ಕಬ್ಬಿಣ ಮುಖ್ಯ. ಚರ್ಮ ಮತ್ತು ಕೂದಲಿನ ಆರೋಗ್ಯ ಕಾಪಾಡುವಲ್ಲಿ ಕೂಡ ಕಬ್ಬಿಣ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಕಬ್ಬಿಣ ಆಮ್ಲಜನಕ ಚೆನ್ನಾಗಿ ಸರಬರಾಜು ಮಾಡೋದ್ರಿಂದ ಮಿದುಳಿನ ಕಾರ್ಯ, ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ನಮ್ಮಲ್ಲಿ anaemia ಅಂದರೆ ರಕ್ತಹೀನತೆ ಸಮಸ್ಯೆ, ಉಸಿರಾಟದ ತೊಂದರೆ, ಕೂದಲು ಉದುರುವ ಸಮಸ್ಯೆ ಮತ್ತು ಮುಖ್ಯವಾಗಿ ಜೇಡಿ ಮಣ್ಣು ತಿನ್ನುವ ಕಡು ಬಯಕೆ ಇವೇನಂತಂದ್ರೆ ನಮ್ಮ ದೇಹದಲ್ಲಿ ಕಬ್ಬಿಣದ ಕೊರತೆಯ ಲಕ್ಷಣಗಳು. ಇದಕ್ಕೆ ಕಬ್ಬಿಣಾಂಶ ಹೆಚ್ಚು ಪ್ರಮಾಣದಲ್ಲಿರುವ ಆಹಾರಗಳನ್ನು ಸೇವಿಸಬೇಕು. ನುಗ್ಗೆ ಎಲೆಗಳು, ಪಾಲಕು, ಹಸಿರು ಬಟಾಣಿ, ಕೇಲ್, ತಾವರೆಯ ದಂಟು, ಬೀಟ್ರೂಟ್ ಆಗಿರಬಹುದು, ದಾಳಿಂಬೆ, ಬೆಲ್ಲ, ಡ್ರೈ ಫ್ರೂಟ್ಸು, ರಾಗಿ ಮತ್ತು ಎಲ್ಲ ಹಸಿರು ತರಕಾರಿಗಳಲ್ಲಿ ಕಬ್ಬಿಣದ ಅಂಶ ಇರುತ್ತೆ. ಇವುಗಳ ಜೊತೆಗೆ ವಿಟಮಿನ್ ಸಿ ಅಂದರೆ ಸಿಟ್ರಸ್ ಹಣ್ಣುಗಳು ಸೇವಿಸಬೇಕು. ಯಾಕೆಂದ್ರೆ ಇದು ಒಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿದ್ದು ಇದು ನಾನ್ ಹೀಮ್ ಕಬ್ಬಿಣವನ್ನು ಹೀರಿಕೊಳ್ಳೋದಲ್ಲಿ ಸಹಾಯ ಮಾಡುತ್ತೆ. ಇದು ಹೀರಿಕೆಯನ್ನು ಹೆಚ್ಚಿಸುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.